Hi all, welcome back to my YouTube channel Roopa vlogs. ಇವತ್ತು ನಮ್ಮ ಅಮ್ಮ ಮನೇಲಿ ಶ್ರಾವಣ ಯಾವ ರೀತಿ ಮಾಡ್ತಾರೆ ಅನ್ನೋ ವಿಡಿಯೋನ ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಬೇಗನೆ ಪೂಜೆ ಮಾಡೋದಿತ್ತು. ಹತ್ತು ಗಂಟೆ ಅಷ್ಟರಲ್ಲಿ ದಾಸಪ್ಪ ಅವ್ರು ಬರ್ತಾರೆ ಪೂಜೆ ಮಾಡಲಿಕ್ಕೆ ಅಂತ ಹೇಳಿದರು. ಸೊ ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಅಮ್ಮ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಪೂಜೆ ಸಾಮಾನೆಲ್ಲ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ರು. ನಾನು ಎದ್ದೊಳೋ ಅಷ್ಟರಲ್ಲಿ ನಾನೆದ್ದು ಬಾಗಿಲು ತೊಳೆದು ಮನೆಯೆಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹೊಸ್ಲಿಗೆ ಯಾವುದೇ ಕಾರಣಕ್ಕೂ ಸ್ನಾನ ಮಾಡೋ ಮುಂಚೆ ಅರಿಶಿನ ಕುಂಕುಮ ಇಡಬಾರ್ದಂತೆ. ನನಗೂ ಈಗ ರೀಸೆಂಟಾಗಲೇ ಗೊತ್ತಾಗಿದ್ದು. ಆವಾಗಿಂದ ನಾನು ಸ್ನಾನ ಮಾಡೋ ಮುಂಚೆ ಅರಿಶಿನ ಕುಂಕುಮ ಇಡೋದಿಲ್ಲ. ಸ್ನಾನ ಮುಗಿಸಿ ನಂತರ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಈ ರೀತಿ ನಾನು ಇದೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ಯಾವಾಗಲೂ ಮಾಮೂಲಿ ಹೇಗೆ ಅರಿಶಿನ ಇಡ್ತೀವೋ ಅದೇ ರೀತಿ ಇಡ್ತಿದ್ದೆ. ಬಟ್ ಬಟ್ ಈ ರೀತಿ ಅರಿಶಿನ ಡಿಸೈನಾಗಿ ಇಡ್ತಾ ಇರೋದು ಇದೇ ಮೊದಲನೇ ಸಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಎಂಡಿಂಗಲ್ಲಿ ತೋರಿಸ್ತೀನಿ ಯಾವ ರೀತಿ ಬಂದಿತ್ತು ಅಂತ ಹೇಳಿ. ತುಂಬ ಡಿಸೈನಾಗಿ ತುಂಬ ಯೂನಿಕಾಗಿ ಕಾಣ್ತಿತ್ತು ಅಂತ ಹೇಳ್ಬೋದು. ಈ ರೀತಿ ಇಟ್ಕೊಳ್ಳೋದ್ರಿಂದ ನಾನು ಮುಂದಕ್ಕೆ ಇದೇ ರೀತಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಕೂಡ ಯಾವ ರೀತಿ ಇಟ್ಟೆ ಅಂತಲೂ ಕೇಳ್ತಾಯಿದ್ರು, ಹೀಗೆಲ್ಲ ಯಾವ ರೀತಿ ಡಿಸೈನ್ ಮಾಡಿದೆ ಅಂತ. ತುಂಬ ಸಿಂಪಲಾಗಿತ್ತು, ಬಟ್ ಚೆನ್ನಾಗಿ ಕೂಡ ಕಾಣ್ತಾಯಿತ್ತು. ಅದ್ರ ಮೇಲೆ ಚಿಕ್ಕದಾಗಿ ಒಂದು ರಂಗೋಲಿ ಡಿಸೈನ್ ಹಾಕಿದ್ದೆ. ಪುಟಾಣಿ ಡಿಸೈನ್ ಹಾಕಿರೋದ್ರಿಂದ ಹೊಸ್ಲು ಕೂಡ ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ರೀತಿಯೇ ಬಿಡಬೇಕು ಅಂತ ನಾನು ಫಸ್ಟೇ ಪ್ಲ್ಯಾನಲ್ಲಿದ್ದೆ. ಸೊ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಇದಾದಮೇಲೆ ಕೆಳಗಡೆ ಕೂಡ ರಂಗೋಲಿ ಬಿಡಬೇಕು. ಅದಕ್ಕಿಂತ ಮುಂಚೆ ನೆಲ ಎಲ್ಲ ಆರೋಗಿತ್ತಲ್ವ, ಅದ್ರ ಮೇಲೆ ರಂಗೋಲಿ ಬಿಟ್ಟರೆ ನಿಲ್ಲಲ್ಲ ಅಂತ ಹೇಳಿ ನೆಲ ಎಲ್ಲ ಒರೆಸ್ಕೊಂಡು ನಂತರ ರಂಗೋಲಿ ಬಿಡ್ತಾಯಿದ್ದೀನಿ. ದೊಡ್ಡದಾಗಿ ಬಿಟ್ಟರೆ ಓಡಾಡಬೇಕಾದ್ರೆ ಅಳಿಸೋಗುತ್ತೆ ಅಂತ ಹೇಳಿ ತುಂಬ ಸಿಂಪಲ್ಲಾಗಿ ಚಿಕ್ಕದಾಗಿ ಬಿಡ್ತಾಯಿದ್ದೀನಿ. ಈ ರೀತಿ ಚಿಕ್ಕದಾಗಿ ಮುಗಿಸ್ಕೊಂಡೆ ರಂಗೋಲಿ ಬಿಡೋದು. ಬಟ್ ಹೊಸ್ಲು ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅದರ ಮೇಲೆ ಹೂವು ಕೂಡ ಇಟ್ಟಿದ್ದೀನಿ. ಅದಾದಮೇಲೆ ಒಳಗಡೆ ಬಂದು ದೇವ್ರ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ದೇವ್ರ ಪೂಜೆ ಮಾಡಲಿಕ್ಕೆ ಪ್ರಿಪ್ರೇಷನ್ ಏನೇನು ಬೇಕಾಗಿತ್ತು ಅದನ್ನೆಲ್ಲ ಮಾಡ್ತಾಯಿದ್ದೆ. ದೀಪಕ್ಕೆಲ್ಲ ಬತ್ತಿ ಹಾಕಿ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಮ್ಮ ಅಡುಗೆ ಕೆಲಸ ಮಾಡ್ತಾಯಿದ್ರು. ತುಂಬಾ ಲೇಟಾಗಿಬಿಟ್ಟಿತ್ತು ನಾ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಎಷ್ಟೇ ಬೇಗ ಎದ್ದರೂ ಕೆಲಸ ಮಾತ್ರ ತುಂಬ ಲೇಟ್ ಆಗ್ತಿತ್ತು. ಸೊ ಅದಕ್ಕೆ ನೀನೊಂದು ಕೆಲಸ ಮಾಡು, ನಾನೊಂದು ಕೆಲಸ ಮಾಡ್ತೀನಿ ಅಂತ ಹೇಳಿ ಅಮ್ಮ ಅಡುಗೆ ಕೆಲಸ ಎಲ್ಲ ಮಾಡ್ಕೊತಾಯಿದ್ರು. ಆಮೇಲೆ ದೇವ್ರ ಹತ್ರ ಎಲ್ಲ ಕೆಲಸ ಮುಗಿದ ಮೇಲೆ ಬಾಗಿಲಿನ ತೋರಣ ತೆಗೆದ್ಬಿಟ್ಟಿದ್ವಿ, ಹೂವಿನ ತೋರಣ ಹಾಕೋಣ ಅಂತ ಹೇಳಿ. ಬಟ್ ಹೂವಿನ ತೋರಣ ಹಾಕಿದ್ಮೇಲೂ ಅಷ್ಟೇನು ಲುಕ್ ಕಾಣ್ತಾ ಇರಲಿಲ್ಲ ಅಂತ ಹೇಳಿ ಮತ್ತೆ ತೋರಣ ಹಾಕಲಿಕ್ಕೆ ಬಂದೆ. ಬಟ್ ಬಾಗಿಲಲ್ಲಿರೋ ಮಣೆ ಚಿಕ್ಕದಾಗಿರೋದ್ರಿಂದ ಹೂವಿನ ಹಾರ ಮತ್ತು ತೋರಣದಿಂದ ಭಾರ ತಡಿಲಾರ್ದೆ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಹಂಗೂ ಎಷ್ಟೋ ಟ್ರೈ ಮಾಡಿ ಹಾಕಿದೆ. ಕೊನೆಗೆ ಹಾಫ್ ಆನ್ ಅವರ್ ತೊಗೊಂತು ಅದು ಹಾಕೋಷ್ಟರಲ್ಲಿ. ಅದಾದಮೇಲೆ ಫೈನಲಾಗಿ ಈ ರೀತಿ ಕಾಣ್ತಿದೆ ಬಾಗಿಲು ಕೂಡ.
ಸೊ ನೆಕ್ಸ್ಟು ಅಮ್ಮ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಚಿಕನ್ ಮಾಡ್ತಾಯಿದ್ದೀವಿ ನಾವು. ಪಾಯಸ ಕೂಡ ರೆಡಿ ಮಾಡ್ಕೊತಿದ್ದಾರೆ. ಸಿಹಿ ಕೂಡ ಇರಬೇಕು ಅಂತ ಹೇಳಿ ಮೊಟ್ಟೆ ಎಲ್ಲ ಆಲ್ರೆಡಿ ರೆಡಿ ಆಗಿದೆ. ಅನ್ನ ಕೂಡ ರೆಡಿ ಮಾಡಿಟ್ಟಿದ್ದೀವಿ. ದೇವರಿಗೆ ಎಷ್ಟು ಬೇಕೋ ಅಷ್ಟೇ ಅಡುಗೆ ಮಾಡ್ಕೊಳ್ತಿದ್ದೀವಿ, ಮನೆ ಮಂದಿಗೆಲ್ಲ ಮಾಡ್ತಿಲ್ಲ. ಯಾಕಂದರೆ ಮನೆ ಜನಕ್ಕೆಲ್ಲ ಅಡುಗೆ ಮಾಡ್ತಾ ಹೋದರೆ ಪೂಜೆ ಆಗೋದು ಲೇಟ್ ಆಗುತ್ತೆ ಅಂತ ಹೇಳಿ ಬರೀ ದೇವ್ರಿಗೆ ಏನು ಬೇಕೋ ಎಡೆಗೆ ಅದನ್ನು ಮಾತ್ರ ರೆಡಿ ಮಾಡ್ಕೊಳ್ತಿದ್ದೀನಿ. ಈಗ ನಾನು ಕೂಡ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ದಾಸಪ್ಪ ಬರೋ ಟೈಮ್ ಆಯಿತು ಅಂತ ಹೇಳಿ ಅಮ್ಮ ನೀನು ರೆಡಿಯಾಗಿ ಹೋಗು, ನಾನು ಕೆಲಸ ಮಾಡ್ಕೊತೀನಿ ಅಂತ ಹೇಳಿದ್ರು. ಸೊ ನಾನು ಕೂಡ ತಲೆ ಬಾಚಿ ಹೂವು ಮುಡಿದು ಅರ್ಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ದೇವ್ರ ಪೂಜೆ ಅಲ್ವಾ, ಅರ್ಶಿನ ಕುಂಕುಮ ಇರಲೇಬೇಕು. ಸೊ ನಾನು ರೆಡಿ ಆದಾದಮೇಲೆ ಅಡುಗೆ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ನೀಟಾಗಿ ಕಸ ಗುಡಿಸೋಣ ಅಂತ ಹೇಳಿ ಗುಡಿಸ್ತಾ ಇದ್ದೀನಿ. ನಮ್ಮಮ್ಮ ದೇವ್ರ ಫೋಟೋ ನೋಡಿ ಏನೇನೋ ಹೇಳ್ತಿದ್ರು. ಸೊ ಅದನ್ನೇ ನಾನು ಮಾತಾಡ್ತಾ ಕಸ ಎಲ್ಲ ಗುಡಿಸ್ಕೊಳ್ತಿದ್ದೀನಿ. ದೇವ್ರ ಹತ್ರ ಎಲ್ಲ ಕಂಪ್ಲೀಟಾಗಿ ರೆಡಿಯಾಗಿತ್ತು. ಸೊ ಕಸ ಗುಡಿಸಿ ನಂತರ ದೇವ್ರ ಪೂಜಿಸೋ ಜಾಗನೆಲ್ಲ ಕೈಯಲ್ಲೇ ಒರೆಸ್ಕೊಳ್ತಾ ಇದ್ದೀನಿ. ಮಾಪ್ ಯೂಸ್ ಮಾಡ್ತಾಯಿಲ್ಲ. ಬೆಳಗ್ಗೆ ಒಂದು ಸಲ ಮಾಪ್ ಯೂಸ್ ಮಾಡಿ ಮನೆಯೆಲ್ಲ ಒರೆಸಿದ್ವಿ. ಇವಾಗೆಲ್ಲ ಓಡಾಡಿರ್ತೀವಲ್ಲ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಕೈಯಲ್ಲೇ ಬಟ್ಟೆ ತಗೋ ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ಅಪ್ಪ ಕೂಡ ಸ್ನಾನ ಎಲ್ಲ ಮುಗಿಸಿ ದಾಸಪ್ಪನ ಕರ್ಕೊಬರ್ಲಿಕ್ಕೆ ಅಂತ ಹೊರಟರು. ನಾವೆಲ್ಲ ದಾಸಪ್ಪ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ದಾಸಪ್ಪ ಅವ್ರು ಬಂದರು. ತುಂಬ ದೂರ ಏನಿಲ್ಲ, ಅವ್ರ ಮನೆ ನಮ್ಮ ಮನೆ ಆಪೋಸಿಟ್ ರೋಡಲ್ಲೇ ಇದೆ. ಸೊ ಬೇಗನೆ ಕರ್ಕೊಂಡು ಬಂದರು ಅಪ್ಪ. ಅವ್ರು ಬಂದು ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಅದನ್ನು ರೆಡಿ ಮಾಡ್ತಾಯಿದ್ದೆ. ನಮ್ಮಮ್ಮ ಹಿಟ್ಟು ಮಾಡಿರಲಿಲ್ಲ, ಅದನ್ನು ಕೂಡ ನಮ್ಮಮ್ಮ ಹಿಟ್ಟು ಮಾಡ್ಕೊತಾಯಿದ್ರು. ನಾವು ದೇವ್ರ ಸಾಮಾನು ಏನು ಬೇಕೋ ಅದನ್ನು ನಾನು ನಮ್ಮಪ್ಪ ಕೊಡ್ತಾಯಿದ್ವಿ. ಒಬ್ರೊಬ್ಬರು ಒಂದೊಂದು ರೀತಿ ಪೂಜಿಸ್ತಾರೆ. ಒಬ್ರೊಬ್ಬರು ನಮ್ಮ ಮನೆ ದೇವ್ರ ಫೋಟೋ ಇಸ್ಕೊಂಡೇ ಪೂಜಿಸ್ತಾರೆ, ಒಬ್ರೊಬ್ಬರು ಅವರೇ ದೇವ್ರನ್ನ ತಂದಿರ್ತಾರೆ, ಅದನ್ನು ಇಟ್ಟು ಪೂಜಿಸ್ತಾರೆ. ಈ ದಾಸಪ್ಪ ಅವ್ರು ಕೂಡ ಅವರೇ ದೇವ್ರನ್ನ ತಂದಿದ್ದರು, ಆಂಜನೇಯ ಸ್ವಾಮಿನ, ಅದನ್ನು ಇಟ್ಟು ಪೂಜಿಸಿದ್ರು. ಅದಕ್ಕೆ ಏನೇನು ಬೇಕೋ ಸಾಮಗ್ರಿಗಳನ್ನೆಲ್ಲ ಕೊಡ್ತಾಯಿದ್ವಿ. ಫಸ್ಟೇ ಊಟ ಹಾಕೋದಿಲ್ಲ, ಫಸ್ಟು ಅವ್ರಿಗೆ ತಂದಿರೋ ಐಟಮ್ನೆಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡ್ತಾರೆ. ಅದಾದಮೇಲೆ ನಾವು ಎಡೆ ಹಾಕ್ತೀವಿ. ಸೊ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೆ. ತುಪ್ಪದ ಆರತಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ನಾನು ತುಪ್ಪದ ಆರತಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಪ್ಪ ಅವ್ರಿಗೆ ಏನೇನು ಐಟಮ್ ಬೇಕೋ ಅದನ್ನೆಲ್ಲ ಕೊಡ್ತಾಯಿದ್ರು. ತುಪ್ಪ ಸ್ವಲ್ಪ ಕಡಿಮೆ ಇತ್ತು, ಮಡಿ ತುಪ್ಪ. ಸೊ ಅಪ್ಪ ತರಲಿಕ್ಕೆ ಹೋಗಿದ್ದರು. ಎಷ್ಟಿತ್ತು ಅದೇ ತುಪ್ಪದಲ್ಲಿ ನಾನು ರೆಡಿ ಮಾಡ್ತಾಯಿದ್ದೆ. ನಾಲ್ಕು ತುಪ್ಪದ ಬತ್ತಿ ರೆಡಿ ಮಾಡಿ ಅಂತ ಹೇಳಿದರು. ಸೊ ನಾಲ್ಕು ಕೂಡ ರೆಡಿ ಮಾಡ್ತಾಯಿದ್ದೆ. ಅವ್ರು ಕೂಡ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅಮ್ಮಂದು ಅಡುಗೆ ಕೆಲಸ ಎಲ್ಲ ಮುಗೀತು. ಅಮ್ಮನೂ ಏನೇನು ಬೇಕೋ ಅದನ್ನೆಲ್ಲ ಕೊಡ್ತಾಯಿದ್ರು. ಅವ್ರಿಗೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು, ಬೇರೆ ಕಡೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ನಾವು ಬೇಗ ಬೇಗನೆ ಮಾಡ್ತಾಯಿದ್ವಿ. ಅವ್ರು ಕೂಡ ಬೇಗ ಬೇಗ ಪೂಜೆ ಮಾಡಿ ಅಂತೆಲ್ಲ ಹೇಳ್ತಾಯಿದ್ರು. ಇವರು ನಮ್ಮ ಮನೆಗೆ ನಾಲ್ಕು ವರ್ಷದಿಂದ ಇವರೇ ಬರ್ತಾರೆ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ. ಅದಕ್ಕಿಂತ ಮುಂಚೆ ಬೇರೆಯವ್ರನ್ನ ಕರೆಸ್ತಾ ಇದ್ವಿ. ಅವ್ರ ಮನೆ ಖಾಲಿ ಮಾಡ್ಕೊಂಡು ಹೋದರು. ಅದಾದಮೇಲಿಂದ ಇವರೇ ಬರ್ತಾ ಇದ್ದಾರೆ. ನಾಲ್ಕು ವರ್ಷದಿಂದನೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ತಾಳ್ಮೆಯಿಂದ, ಟೈಮ್ ಆಗಿದ್ದರೂ ಪರವಾಗಿಲ್ಲ ಅಂತ ಹೇಳಿ ತಾಳ್ಮೆಯಿಂದ ಮಾಡ್ತಾಯಿದ್ರು. ಈಗ ಹಣ್ಣು ಕಾಯಿ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ಅವರು ಜಾಗಟೆ ಮರ್ತು ಬಂದಿದ್ದರು. ಅವರು ಈಸ್ಕೊಂಡು ಬನ್ನಿ ಅಂತ ನಮ್ಮಪ್ಪನ ಕಳಿಸಿದ್ರು. ಸೊ ನಮ್ಮಪ್ಪ ಜಾಗಟೆ ಇಸ್ಕೊಬರ್ಲಿಕ್ಕೆ ಹೋದರು. ಇವರು ನಾಮ ಇಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದರು.
ಇವರು ನಾಮ ಎಲ್ಲ ಕಲಸಿ ರೆಡಿ ಮಾಡ್ಕೊಂಡು ಆದಮೇಲೆ ಒಬ್ರೊಬ್ರಿಗೆ ನಾಮ ಇಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ಕೂಡ ನಾಮ ಇಕ್ಸ್ಕೊಳ್ತಾ ಇದ್ದೆ. ಮನೆ ಮಂದಿ ಎಲ್ಲ ನಾಮ ಇಕ್ಸ್ಕೊಳ್ತಾಯಿದ್ರು ಒಬ್ರೊಬ್ರಾಗೇನೆ. ನಾನು ನಾಮ ಇಕ್ಸ್ಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಮನೆ ಎಲ್ಲರೂ ನಾಮ ಇಡ್ಸ್ಕೊಂಡಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಡೆ ಹಾಕೋಕ್ಕಿಂತ ಮುಂಚೆ ಮೊದಲೇ ಒಂದ್ಸಲ ಪೂಜೆ ಮಾಡ್ತಾಯಿದ್ದೀವಿ. ದಾಸಪ್ಪ ಅವರು ಪೂಜೆ ಮುಗಿಸಿ ಹೊರಗಡೆ ಹೋದರು ಎಡೆ ಹಾಕಿ ಅಂತ ಹೇಳಿ. ನಾವಿವಾಗ ದೇವ್ರಿಗೆ ಎಡೆ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಬಾಳೆ ಎಲ್ಲ ಹಾಸಿ ಈಗ ನಾವೇನು ಅಡುಗೆ ಮಾಡಿರ್ತೀವಿ ದೇವ್ರಿಗೆ ಅಂತ ಹೇಳಿ ಅದನ್ನೆಲ್ಲ ಹಾಕ್ತಿದ್ದೀವಿ. ಸೀಗೆ ಅಂತ ಹೇಳಿ ಪಾಯಸ ಮಾಡಿದ್ದೀವಿ. ನಾವು ಯಾವುದೇದಂಥ ಮಟನ್ನ ಎಡೆಗೆ ಹಾಕೋದಿಲ್ಲ, ಚಿಕನ್ನೇ ಎಡೆಗೆ ಹಾಕೋದು. ನಾಟಿ ಕೋಳಿ ಸಾಂಬಾರು ಮಾಡಿ ಎಡೆಗೆ ಹಾಕ್ತೀವಿ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾಯಿರೋದು. ನಾವು ಶ್ರಾವಣ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ನಾವು ಇದೇ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇರೋದು. ಇವಾಗವರೆಗೂ ಅದೇ ಪ್ರೊಸೀಜರ್ನ ನಾವು ಫಾಲೋ ಮಾಡ್ತೀವಿ. ಬೇರೆ ಯಾವ ರೀತಿ ಚೇಂಜ್ ಕೂಡ ಮಾಡಿಲ್ಲ ನಾವು. ಅಡುಗೆ ಕೂಡ ಆಗಿರ್ಬೋದು, ಪೂಜಿಸೋ ವಿಧಾನ ಕೂಡ ಆಗಿರ್ಬೋದು, ಯಾವುದನ್ನು ನಾವು ಚೇಂಜ್ ಮಾಡಿಲ್ಲ. ಈಗ ಎಡೆ ಎಲ್ಲ ಇಟ್ಟಾದಮೇಲೆ ದಾಸಪ್ಪರು ಮತ್ತೊಂದು ಸಲ ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಅರೌಂಡ್ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಅವರು ಕೂಡ ಟೈಮ್ ಆಗಿಬಿಟ್ಟಿತ್ತು. ಈಗ ದೇವ್ರ ಮನೆ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ದೇವ್ರ ಮನೆ ಪೂಜೆ ಮಾಡ್ಕೊಳ್ಳಿಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಅವರು ಎಲ್ಲದ ಕಡೆಯೂ ತುಪ್ಪದ ದೀಪ ಎಲ್ಲ ಬೆಳಗಿ ಪೂಜೆ ಮಾಡ್ತಿದ್ದಾರೆ. ನಾವಿರೋ ಮನೇಲಿ ಯಾವ್ಯಾವ ಅಡುಗೆ ಮಾಡಿರ್ತೀವಿ.
ದಾಸಪ್ಪ ಅವರು ಪೂಜೆ ಎಲ್ಲ ಮಾಡಾದಮೇಲೆ ನಾವು ಮನೆ ದೇವ್ರಿಗೆ ಪೂಜೆ ಮಾಡಲಿಕ್ಕೆ ಹೇಳಿದ್ರು. ಈಗ ಮನೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಅಮ್ಮ ಫಸ್ಟ್ ಪೂಜೆ ಮಾಡಿದ್ರು, ಅದಾದಮೇಲೆ ನಾನು ಪೂಜೆ ಮಾಡಿದೆ, ಅದಾದಮೇಲೆ ಅಪ್ಪ ಕೂಡ ಮುಗಿಸಿದ್ರು ಪೂಜೆ ಎಲ್ಲ. ಪೂಜೆ ಎಲ್ಲ ನಿಜವಾಗ್ಲೂ ಚೆನ್ನಾಗಾಯಿತು, ಬೇಗನೆ ಆಯಿತು ಅಂತ ಹೇಳ್ಬೋದು. ಕಾಯಿ ಕೂಡ ಚೆನ್ನಾಗಿ ಹೊಡೀತು. ಎಲ್ಲರೂ ಪೂಜೆ ಮಾಡಾದಮೇಲೆ ಪ್ರಸಾದ ಎಲ್ಲ ಸ್ವೀಕರಿಸಾದ್ಮೇಲೆ ದಾಸಪ್ಪವ್ರು ಕೂಡ ದಾಸಪಾತ್ರೆ ಮತ್ತು ಅವ್ರು ಏನು ದೇವ್ರುಗಳ ಸಾಮಾನು ತಂದಿದ್ರು ಅದನ್ನೆಲ್ಲ ತೆಗೆದುಕೊಂಡು ಹೊರಟರು. ನಮ್ಮಪ್ಪ ಅವ್ರನ್ನ ಬಿಟ್ಟು ಬರಲಿಕ್ಕೆಲ್ಲ ಹೋದರು. ಅವರು ಊಟ ಏನು ಮಾಡಲಿಲ್ಲ, ಪಾಯಸ ಮಾತ್ರ ಕುಡಿದ್ರು. ನಮ್ಮ ಮಾಮ ಲಾಸ್ಟಲ್ಲಿ ಬಂದರು, ಅವ್ರು ಕೂಡ ದೇವ್ರಿಗೆ ಕೈ ಮುಕ್ಕೊಂಡ್ರು. ಅದಾದಮೇಲೆ ನಾನು ತೀರ್ಥ ಎಲ್ಲ ಕೊಟ್ಟೆ. ಎಲ್ಲ ಪ್ಯಾಕ್ ಮಾಡಿಕೊಂಡು ದಾಸಪ್ಪ ಅವ್ರು ಹೊರಟರು. ಅದಾದಮೇಲೆ ನಾವು ದೇವ್ರ ಪ್ರಸಾದನೆಲ್ಲ ತಿಂದ್ವಿ. ನಾನು, ನಮ್ಮಮ್ಮ ಮತ್ತು ರೂಪಕ್ಕ, ನಮ್ಮ ಮನೆ ಪಕ್ಕದವರು, ಪಾಪು, ನಮ್ಮ ತಂಗಿ ಎಲ್ಲ. ಹೀಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.